ಶಿಗ್ಗಾಂವಿಯಲ್ಲಿ ಕೇಸರಿ ಪಡೆಯ ವಿಜಯದ ಪ್ರಾಂಚಜನ್ಯ. ಶಿಗ್ಗಾಂವ್ ಪಟ್ಟಣದ ಸಂತೆ ಮೈದಾನದಲ್ಲಿ ನಡೆದ ಬಿಜೆಪಿ ಪಕ್ಷದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಪ್ರಹ್ಲಾದ್ ಜೋಶಿ ಅವರು, ಕಾಂಗ್ರೆಸ್ಗೆ ಹಾಗೂ ಪಾಕಿಸ್ತಾನಕ್ಕೆ ಅತಿಯಾದ ನಂಟು. ಕಾಂಗ್ರೆಸ್ ಪಕ್ಷಕ್ಕೆ ಪಾಕಿಸ್ತಾನದ ಟೆರರಿಸ್ಟ್ ಕಂಡ್ರೆ ನಮ್ಮ ಬ್ರದರ್ಸ್ ಅಂತಾರೆ. ಪಾಕಿಸ್ತಾನ್ ಜಿಂದಾಬಾದ್ ಎಂದೋರ್ನ ಹೊರಗೆ ಹಾಕ್ತಾರ, ಹನುಮಾನ್ ಚಾಲೀಸ ಹೇಳಿದ್ರೆ ಒಳಗ್ ಹಾಕ್ತಾರೆ.
ನಾ ಹೇಳಿದೆ ನಿಮಗೆ, ಹಿಯರಿಂಗ್ ಮಷಿನ್ ಕೊಡಿಸ್ತೀನಿ, ಬೇಕಾದ್ರೆ ಅವ್ನು ಕೇಳ್ರಿ. ನಮ್ಮ ಉಪಮುಖ್ಯಮಂತ್ರಿ ಅಂತೂ ಈ ಪಾಕಿಸ್ತಾನದ ಟೆರರಿಸ್ಟ್ಗಳನ್ನ ಕಂಡ್ರೆ ಭಯಂಕರ ಅವರಿಗೆ, ಅವ್ರು ನಮ್ಮ ಬ್ರದರ್ ಅಂತಾರ. ಅದೇ ಬಾದ್ರ ಮಕ್ಕಳು, ಆ ಬ್ರದರ್ ಅಂತ. ಇವ್ರದರ DNA test ಮಾಡ್ಬೇಕು, ಅವ್ರದರ DNA test ಮಾಡ್ಬೇಕು. ಟೆರರಿಸ್ಟ್ಗಳು ನಮ್ಮ ಬ್ರದರ್ ಅಂತ. ಅಂತ ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಹೊರಗೆ ಬಿಡ್ತಾರೆ, ಹನುಮಾನ್ ಚಾಲೀಸ್ ಅಂದವ್ರನ್ನ ಒಳಗಾಗ್ತಾರೆ. ಈ ಕಾಂಗ್ರೆಸ್ ಇರಬೇಕಾ ಅನ್ನುವಂತ ಚಿಂತನೆಯನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ಸ್ನೇಹಿತರೆ. ಒಂದು ಕಡೆ ನರೇಂದ್ರ ಮೋದಿ ಅವರು ಯಾವ ಆರ್ಟಿಕಲ್ 370ಯಿಂದ, ನಾನು ನಿಮಗೆ ಪ್ರಶ್ನೆ ಕೇಳ್ತೇನೆ, ದಯಮಾಡಿ ಉತ್ತರ ಹೇಳಿ. ಒಂದು ದೇಶದೊಳಗೆ, ಭಾರತ ದೇಶದೊಳಗೆ ಒಂದೇ ಧ್ವಜ ಇರಬೇಕು, ಎರಡು ಧ್ವಜ ಇರಬೇಕು? ಒಂದು ಧ್ವಜ ಇರಬೇಕು, ಎರಡು ಧ್ವಜ ಇರಬೇಕು? ಒಂದು ದೇಶದೊಳಗೆ ಒಂದು ಸಂವಿಧಾನ ಇರಬೇಕು, ಎರಡು ಸಂವಿಧಾನ ಇರಬೇಕು? ಒಂದಿರ್ಬೇಕು, ಎರಡು ಸಂವಿಧಾನ ಇರಬೇಕು? ಒಂದು ದೇಶದೊಳಗೆ ಆಡಳಿತದ ವಿಧಾನ ಒಂದಿರ್ಬೇಕು, ಎರಡು ಇರಬೇಕು? ನೀವೆಲ್ಲ ಹಿಂಗ್ ಹೇಳ್ತೀರಿ, ಕಾಂಗ್ರೆಸ್ ಪಾರ್ಟಿಯವರು 75 ವರ್ಷದಿಂದ ಎರಡು ಸಂವಿಧಾನ.